ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ಸ್ನೇಹಿತರೆ, ನನ್ನ ಹೆಸರು ಅಂದಾನಸ್ವಾಮಿ ಹಿರೇಮಠ ಅಂತ. ಈ ಧ್ವನಿ ಮೂಲಕ ನಿಮಗೆ ತಿಳಿಪಡಿಸುವುದೇನೆಂದರೆ, ನಮ್ಮೆಲ್ಲ ವೀರಶೈವ ಬಂಧು ಬಾಂಧವರಿಗೆ ನಮಸ್ಕಾರ. ನಮ್ಮಲ್ಲಿ ಎಷ್ಟು ಪೀಠಗಳಿವೆ ಮತ್ತು ಆ ಪೀಠಗಳಲ್ಲಿ ಎಷ್ಟು ಗೋತ್ರಗಳಿವೆ, ಆ ಗೋತ್ರಗಳಲ್ಲಿ ಮತ್ತು ನಮ್ಮ ಪೀಠಗಳಲ್ಲಿ ಎಷ್ಟು ಬಗೆಗಳಿದೆ ಅಂತ ತಿಳಿದುಕೊಳ್ಳೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮಲ್ಲಿ ಐದು ಪೀಠಗಳಿವೆ. ಒಂದು ರಂಭಾಪುರಿ ಪೀಠ, ಉಜ್ಜಯಿನಿ ಪೀಠ, ಕೇದಾರ ಪೀಠ, ಶ್ರೀಶೈಲ ಪೀಠ ಹಾಗೂ ಕಾಶಿ ಪೀಠ. ಈ ಪ್ರತಿಯೊಂದು ಪೀಠಗಳಿಗೂ ಒಂದೊಂದು ಗೋತ್ರವಿದೆ. ಕೆಲವೊಬ್ಬರು ದೇವಸ್ಥಾನಕ್ಕೆ ಹೋದರೆ ಅರ್ಚಕರು ಕೇಳಿದರೆ ನಿಮ್ಮ ಗೋತ್ರ ಯಾವುದು ಅಂದರೆ ಧಾರಾಳವಾಗಿ ಶಿವಗೋತ್ರ ಅಂತ ಹೇಳಿಬಿಡ್ತಾರೆ. ಶಿವಗೋತ್ರ ಅಂತ ಗೋತ್ರ ಇಲ್ಲ. ಯಾಕೆ ಶಿವಗೋತ್ರ ಅಂತ ಹೇಳ್ತಾರೆ ಅಂದರೆ, ಗೋತ್ರ ಗೊತ್ತಿಲ್ಲದವರು ನಾವೆಲ್ಲ ಶಿವನ ಆರಾಧಕರು, ಶಿವನ ಭಕ್ತರು ಅಂತ ಹೇಳ್ಬಿಟ್ಟು ನಮ್ಮದು ಶಿವಗೋತ್ರ ಅಂತ ಹೇಳ್ತೀರಿ. ಈ ಧ್ವನಿ ಮೂಲಕ ನಿಮಗೆ ತಿಳಿಪಡಿಸಲು ಇಷ್ಟಪಡುತ್ತೇನೆ. ರಂಭಾಪುರಿ ಪೀಠದವರ ಗೋತ್ರ ವೀರಗೋತ್ರ ಅಂತ. ನಂತರ ಉಜ್ಜಯಿನಿಯವರ ಗೋತ್ರ ನಂದಿ ಗೋತ್ರ, ಕೇದಾರದವರು ಭೃಂಗಿ ಗೋತ್ರ, ಶ್ರೀಶೈಲದವರಿಗೆ ವೃಷಭ ಗೋತ್ರ ಹಾಗೂ ಕಾಶಿಯವರಿಗೆ ಸ್ಕಂದ ಗೋತ್ರ. ಈ ಗೋತ್ರಗಳಾಯಿತು. ಇದರಲ್ಲಿ ವಿಂಗಡಣೆಗಳು ಬರ್ತವೆ. ಅದರಲ್ಲಿ ಪಡವುಡಿ ಬಗಿ ಅಂತ ರಂಭಾಪುರಿ ಪೀಠಕ್ಕೆ ಹೇಳ್ತಾರೆ, ಮಳಿ ಬಗಿ ಅಂತ ಉಜ್ಜಯಿನಿ ಪೀಠದವ್ರಿಗೆ ಹೇಳ್ತಾರೆ, ಲಂಬನ ಬಗಿ ಅಂತ ಕೇದಾರದವ್ರಿಗೆ ಹೇಳ್ತಾರೆ, ಹಾಗೂ ಮುಕ್ತಗುಚ್ಛ ಅಂತ ಶ್ರೀಶೈಲದವರೆಗೂ, ಪಂಚವರ್ಣ ಬಗಿ ಅಂತ ಕಾಶಿ ಪೀಠದವರೆಗೂ. ಎಷ್ಟೋ ಜನರಿಗೆ ಗೊತ್ತಿರುತ್ತೆ, ಆದರೆ ನಾವು ನಮ್ಮ ಮಕ್ಕಳಿಗೆ, ಸಹೋದರರಿಗೆ ಹೇಳುವುದನ್ನು ಮರ್ತಿರ್ತೇವೆ. ಈ ಧ್ವನಿ ಮೂಲಕ ನಾನು ನಿಮಗೆ ತಿಳಿಪಡಿಸಲು ಇಷ್ಟಪಡ್ತೇನೆ. ನಮ್ಮ ಪೀಠ, ಬಗಿ ಮತ್ತು ಗೋತ್ರ ಮೂಲಗಳನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ದಯವಿಟ್ಟು ನೀವು ತಿಳಿದುಕೊಳ್ಳಿ. ನಿಮಗೆ ತಿಳಿದಿದ್ದರೂ ನಿಮ್ಮ ಮಕ್ಕಳಿಗೆ ಹೇಳಿಕೊಡುವುದು ಬಹಳ ಪ್ರಾಮುಖ್ಯತೆವಾಗಿದೆ. ಈಗಿನ ಜನ್ರೇಷನಲ್ಲಿ ಮಕ್ಕಳಿಗೆ ಪೀಠ ಅಂದರೆ ಗೊತ್ತಿರಲ್ಲ, ಗೋತ್ರ ಅಂದರೆ ಗೊತ್ತಿರಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿ ಬರೋದು ಒಂದೇ ಆಚರಣೆ ಇರುತ್ತೆ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮನೆಯ ಮೊದಲ ಪಾಠಶಾಲೆ ಅಂತ ಹೇಳ್ತೇವೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ತಿಳಿಸಿಕೊಡಬೇಕೆಂದು ಕಳಕಳಿಯ ವಿನಂತಿ. ಮಾನವ ಧರ್ಮಕ್ಕೆ ಜಯವಾಗಲಿ. ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ನಮಸ್ಕಾರ.